ನಿತಿನ್ ಗಡ್ಕರಿ ಅವರು ಬೆಳಗಾವದಲ್ಲಿ ಒಂದು ವಿಶೇಷವಾದ ಎಲ್ಲ ಕಾರ್ಯಗಳಿಗೆ ಪೂಜೆ ಮಾಡುವಂಥ ಸಂದರ್ಭದಲ್ಲಿ ವಿಶೇಷವಾಗಿ ಈಗಾಗಲೇ ಎನ್ ಎಚ್ ಎಲ್ ಎಂ ಯೋಜನೆ ಅಡಿಯಲ್ಲಿ ರೈಟ್ಸ್ ಕಂಪನಿಗೆ ಈಗಾಗಲೇ ಏಜೆನ್ಸಿ ಕೊಡುವುದರ ಮುಖಾಂತರ ನಿನ್ನೆ ಸಹ ಆದೇಶ ಮಾಡಿದ್ದಾರೆ.
ಯಾವ ಕಂಪ್ನಿ ಸರ್ ಅದು?
ಅದು ಎನ್ ಎಚ್ ಎಲ್ ಎಂ ಅಂತ ಅದೊಂದು ಯೋಜನೆ, ಕಂಪ್ನಿ ಏಜೆನ್ಸಿ ಕೊಟ್ಟದ್ದು RITES.
Right sir.
N H L M National Highway Logistic Management ಅಂತ. ಎನ್ ಎಚ್ ಎಲ್ ಎಂ ಅನ್ನೋ ಯೋಜನೆ ಅಡಿಯಲ್ಲಿ ಒಂದು ಅಂದಾಜು ತೊಂಬತ್ತರಿಂದ ನೂರು ಕೋಟಿ ರೂಪಾಯಿ ಅಂದಾಜು ರೋಪ್ವೇ ಮಾಡಬೇಕು ಅಂಥೇಳಿ ಅದನ್ನ ರೈಟ್ಸ್ ಕಂಪ್ನಿಯವರು ಈಗಾಗಲೇ ಏಜೆನ್ಸಿ ಕೊಡೋದ್ರ ಮುಖಾಂತರ ಇನ್ನೂ ಒಂದು ವಾರದಲ್ಲಿ ಒಬ್ಬ ಹಿರಿಯ ಅಧಿಕಾರಿಗಳು ಆ ಅಂಜನಾದ್ರಿ ಬೆಟ್ಟಕ್ಕೆ ಭೇಟಿ ಕೊಟ್ಟು ಆದಷ್ಟು ಅದಕ್ಕೆ ಯಾವ ರೀತಿ ಮಾಡಬೇಕು, ಏನು ಮಾಡಬೇಕು, ಎಷ್ಟು ಮೀಟರ್ ಮಾಡಬೇಕು ಅಂತ ನೋಡಿಕೊಂಡು ಅದಕ್ಕೆ ಚಾಲನೆ ಕೊಡುವಂಥ ಕಾರ್ಯವನ್ನು ಮಾಡ್ತಾರೆ. ಆದ ಕಾರಣ ಪ್ರಥಮವಾಗಿ ನಮ್ಮ ಕೇಂದ್ರ ಸಚಿವರಂತ ನಿತಿನ್ ಗಡ್ಕರಿ ಅವರಿಗೆ, ಜೊತೆಗೆ ನಮ್ಮ ಲೋಕಸಭಾ ಸದಸ್ಯರಂತ ಮಾನ್ಯ ಸಂಗಣ್ಣ ಕರಡಿ ಅವರು ಸಹಿತ ವಿಶೇಷವಾದಂಥ ಅಭಿನಂದನೆ ಸಲ್ಲಿಸ್ಲಿಕ್ಕೆ ಬಯಸ್ತಾ ಇದ್ದೀನಿ. ಜೊತೆಗೆ ಒಂದು ಮಾತನ್ನು ಹೇಳೋದಾದ್ರೆ ಅಲ್ಲಿ ಯಾಕೆ ಈ ಕೇಂದ್ರ ಸರ್ಕಾರ ಕೊಟ್ಟಂದು ಒಂದು ಒಳ್ಳೆಯ ಕೆಲಸ ಅಂದರೆ ಅಲ್ಲಿ ಫಾರೆಸ್ಟ್ ಲ್ಯಾಂಡ್ ಇದೆ. ಪದೇ ಪದೇ ನಾವು ಈಗ ಏನಾದರೂ ಅಂಜನಾದ್ರಿ ಅಭಿವೃದ್ಧಿ ಮಾಡಕ್ಕೆ ಹೋದ್ಕೋ ಫಾರೆಸ್ಟ್ ಲ್ಯಾಂಡ್ ಬಂದ ಕೂಡಲೇ ಸ್ವಲ್ಪ ಡಿಲೇ ಆಗುವಂಥ ಒಂದು ವ್ಯವಸ್ಥೆ ಕಾಣ್ತಾ ಇದ್ದೀವಿ. ಕೇಂದ್ರ ಸರ್ಕಾರದ ಯೋಜನೆ ಅಂತ ಕೂಡಲೇ ಅದಕ್ಕೆ ಅನುಮತಿ ಸಿಗುವಂಥ ಒಂದು ವ್ಯವಸ್ಥೆ ಆಗ್ತಾ ಇರೋದ್ರಿಂದ ರೋಪ್ವೇ ಕೂಡಲೇ ಆಗುವಂಥ ವ್ಯವಸ್ಥೆಯನ್ನ ಇನ್ನೆಂಟು ದಿವಸದಲ್ಲಿ ಹಿರಿಯ ಅಧಿಕಾರಿಗಳು ಬಂದು ಈಗಾಗಲೇ ಸನ್ಮಾನ್ಯ ಲೋಕಸಭಾ ಸದಸ್ಯ ಸಂಗಣ್ಣ ಕರಡಿಯವರು ಮಾತನಾಡಿದ್ದಾರೆ. ನಿನ್ನೆ ನಿನ್ನೆ ಬೆಳಗಾವದಿಂದ ಅವರು ಶಿವಮೊಗ್ಗಕ್ಕೆ ಹೋಗಿದ್ದಾರೆ. ಆದ ಕಾರಣ ಈ ಅಂಶವನ್ನು ಒಳಗೊಂಡು ಇವತ್ತು ಎಲ್ಲ ಪತ್ರಕರ್ತರು ತಿಳಿಸ್ಬೇಕನ್ನುವಂಥ ಉದ್ದೇಶದಿಂದ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೇವೆ. ಜೊತೆಗೆ ಇದೊಂದು ಒಳ್ಳೆಯ ಅವಕಾಶ. ಮತ್ತೇನೀಗ ಮೊನ್ನೆ ನಮ್ಮ ಸರ್ಕಾರ ಇದ್ದಾಗ ಒಂದೂರ ಇಪ್ಪತ್ತು ಕೋಟಿ ಕೊಟ್ಟಿತ್ತಲ್ಲ, ಅದರಲ್ಲಿ ಇದು ಇನ್ಕ್ಲೂಡಿಂಗ್ ಇತ್ತು. ಈಗ ಆ ಹಣವನ್ನು ಬೇರೆ ಅಭಿವೃದ್ಧಿ ಕೆಲಸಗಳಿಗೆ ಉಪಯೋಗ ಮಾಡಲಿಕ್ಕೂ ಸಹಿತ ಅವಕಾಶ ಇದೆ ಅನ್ನುವಂಥ ಮಾತನ್ನ ನಾನು ನಮ್ಮ ಸನ್ಮಾನ್ಯ ಲೋಕಸಭಾ ಸದಸ್ಯರು ಮಾತನಾಡಿದ್ದೇವೆ.
ಅಂದರೆ ಈ ಈಗ
ಪರಿಸರಕ್ಕೆ ಧಕ್ಕೆ ಆಗದಂತೆ, ಪರಿಸರಕ್ಕೆ ಧಕ್ಕೆ ಆಗದಂತೆ.
ಅದರಲ್ಲಿ ಒಂದು ಅವಕಾಶ ಇದೆ, ಧಕ್ಕೆ ಆಗದ ಹಾಗೆ, ಮತ್ತು ಅದರಲ್ಲಿ ನ್ಯಾಷನಲ್ ಹೈವೇದಲ್ಲಿ ಅವಕಾಶ ಇದೆ ಅಂತ ಹಂಗೆ ಮಾಡ್ಲಿಕ್ಕೆ.
ಹ್ಞೂ
ಯಾಕಂದ್ರೆ ಇನ್ನೊಂದು ಕೊಟ್ಟರು ನೋಡಿ, ಕೊಡಚಾದ್ರಿ ಅಂತ ಒಂದು ಕೊಟ್ಟರ
ಮುಂದೆ
ಹ್ಞೂ
ಮತ್ತು ನಮ್ಮ ಅಂಜನಾದ್ರಿ ಅಂತ ಕೊಟ್ಟರ. ಅದಕ್ಕೆ ಅಲ್ಲಿ ಏನೋ ನ್ಯಾಷನಲ್ ಹೈವೇದಲ್ಲಿ ಅದು ಅವಕಾಶ ಇರೋದ್ರಿಂದ ಇದಕ್ಕೆ ವಿಶೇಷವಾಗಿ ಮಾಡರ್ನೈಸು ಯಾವುದೇ ರೀತಿಯಲ್ಲಿ ಸಮಸ್ಯೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ಇದಕ್ಕೆ ಹೆಚ್ಚಿನ ಅನುದಾನ ಇಟ್ಟು ಮಾಡ್ಯಾರ ಅಂತ ನನಗನ್ನಿಸ್ತದೆ. ಇನ್ನೆಂಟು ದಿವಸದಲ್ಲಿ ಅವರ ಅಧಿಕಾರಿಗಳು, ಹಿರಿಯ ಅಧಿಕಾರಿಗಳು ಬಂದಾಗ ಗೊತ್ತಾಗ್ತದೆ ಯಾವ ರೀತಿ ಕೇಂದ್ರ ಸರ್ಕಾರದ ಅಧಿಕಾರಿ, ಇದು ಕೇಂದ್ರ ಸರ್ಕಾರದ ದುಡ್ಡು, ಇದರಲ್ಲಿ ಮಾತೇ ಇಲ್ಲ.
ಅಂದರೆ ಸೆಂಟ್ರಲ್ ಗೌರ್ಮೆಂಟ್ ಅಧಿಕಾರಿಗಳು ಬರ್ತಾರಾ ಅಥವಾ ಯಾರು?
ನಮ್ಮ ಕೇಂದ್ರ ಸಚಿವರೇ ಮಾಡಿದ್ದು, ಸನ್ಮಾನ್ಯ ಲೋಕಸಭಾ ಸದಸ್ಯರು ಇದರಲ್ಲಿ ಹೆಚ್ಚಿನ ಪ್ರಯತ್ನ ಮಾಡಿ ನಿನ್ನೆ ತಾನೇ ಅದು ಅನೌನ್ಸ್ ಅವರೇ ಮಾಡ್ತಾರೆ.
ಸರ್, ಯಾವುದು?
ಇದು ಸಂಬಂಧ ಇಲ್ಲ ಒಂದೂರ ಇಪ್ಪತ್ತು ಕೋಟಿಗೆ ಇದಕ್ಕೆ ಯಾವುದೇ ರೀತಿಯಲ್ಲಿ ಇದು ಇಲ್ಲ. ಅದು ಅದಕ್ಕೆ ಕೇಂದ್ರ ರಾಜ್ಯ ಸರ್ಕಾರದಿಂದ ಬೊಮ್ಮಾಯಿಂದ ಕೊಟ್ಟದ್ದು, ಇದು ಕೇಂದ್ರ ಸರ್ಕಾರದ ಯೋಜನೆ ಇದು. ಇದಕ್ಕೆ ಅದು ಕಡಿಮೆ ಆಗತ್ತಾ ಹೆಚ್ಚಾಗತ್ತೆ ಸಮಸ್ಯೆನೇ ಇಲ್ಲ. ಆದ್ರೆ ಮಾಡರ್ನೈಸ್ ಆಗಿ ಯಾವುದೇ ಪರಿಸರಕ್ಕೆ ಹಾನಿ ಆಗಬಾರ್ದು ಮತ್ತು ವಿಶೇಷವಾಗಿ ಫಾರೆಸ್ಟ್ ಲ್ಯಾಂಡ್ ಬರ್ತಾ ಇರೋದ್ರಿಂದ ಅದಕ್ಕೊಂದು ವಿಶೇಷ ಆದ್ಯತೆ ಕೊಟ್ಟು ಮಾಡಿದ್ದಾರೆ.
ಅದಕ್ಕೆ ಆದಷ್ಟು ಬೇಗನೆ ಇನ್ನೆಂಟು ದಿವಸದಲ್ಲಿ ಬಂದು ಅವರು ಹಿರಿಯ ಅಧಿಕಾರಿಗಳು, ಕೇಂದ್ರ ಸರ್ಕಾರದವರು, ನೀವು ಪ- ನಿಮ್ಗೆ ಸ್ವ- ಸ್ಪಷ್ಟವಾದ ಅಭಿಪ್ರಾಯ, ಇದು ಕೇಂದ್ರ ಸರ್ಕಾರದ ದುಡ್ಡು.
ನೂರು ಕೋಟಿ ರೂಪಾಯಿ.
ನೂರು ಕೋಟಿ ರೂಪಾಯಿ ಅಂದಾಜು, ತೊಂಬತ್ತರಿಂದ ನೂರು ಕೋಟಿ ಆಗ್ಬೋದು. ಅದು ಎಷ್ಟಾಗ್ತದೆ ನೋಡ್ತಾರ, ನೋಡ್ಕೊಂಡು ಅದನ್ನ.